ಕೈಯಾಗಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಸ್ಫೂರ್ತಿ. ಇದು ಬಂದು ಶುಕ್ರವಾರದ್ದೇ ಕಂಟಿನ್ಯೂಷನ್ vlog ಆಗಿರುತ್ತೆ. ಆಲ್ರೆಡಿ ಮಧ್ಯಾಹ್ನ ಸ್ವಲ್ಪ ಹೊರಗಡೆ ಹೋಗಿದ್ದು, ಅಂದರೆ ಮಂಡ್ಯಕ್ಕೆಲ್ಲ ಹೋಗಿದ್ದು shopping ಮಾಡ್ಕೊಂಡು ಬಂದಿದ್ದಾದಮೇಲೆ ನೆಕ್ಸ್ಟು ಈವ್ನಿಂಗು ಎಲ್ಲ ಮನೆ ಕೆಲಸ ಎಲ್ಲ ಮಾಡಿ ಆಮೇಲೆ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ನಾರ್ಮಲಿ ನಮ್ಮ ಕಡೆ ಗೌರಿ ಹಬ್ಬ ಅಂದರೆ ಏನು ಗ್ರ್ಯಾಂಡಾಗಿ ಮಾಡೋದಿಲ್ಲ, ಬಟ್ ಗಣೇಶನ ಹಬ್ಬ ಮಾಡ್ತೀವಿ. ಊರಲ್ಲೆಲ್ಲ ಅದೇ ಥರನೇ ಮಾಡೋದು. ಗೌರಿ ಹಬ್ಬದ ದಿನ ನಾರ್ಮಲಿ ಪೂಜೆ ಮಾಡ್ಕೊಳ್ಳೋದು ಅಷ್ಟೇ, ಅದಕ್ಕೆ ಇನ್ನೇನು ಎಕ್ಸ್ಟ್ರಾ ಏನು ಮಾಡೋದಿಲ್ಲ. ನಮ್ಮ ಹಳ್ಳೀಲಿ ನಮ್ಮ ಊರಲ್ಲಿ ಯಾವ ರೀತಿ ಆಚರಿಸ್ತೀವಿ ಆ ಥರನೇ ಮಾಡಬೇಕಲ್ವ. ಹಾಗಾಗಿ ಯಾವಾಗಲೂ ಗಣಪತಿನೆಲ್ಲ ಕೂರಿಸಿ ಗೌರಮ್ಮನೆಲ್ಲ ಕೂರಿಸಿ ಯಾವಾಗೂ ಮಾಡಿಲ್ಲ ನಮ್ಮ ಮನೆಯಲ್ಲಿ. ಇನ್ನು ನಮ್ಮೂರಲ್ಲೂ ಅಷ್ಟೇ, ಯಾರೂ ಮನೆಯಲ್ಲಿ ಕೂರಿಸಿ ಗಣಪತಿನ ಪೂಜೆ ಅಂತ ಏನು ಮಾಡೋದಿಲ್ಲ. ನಾರ್ಮಲಾಗಿ ಎಲ್ಲ ಬೀದಿ ಸೈಡಲ್ಲಿ ಎಷ್ಟೊಂದು ಜನ ಮಕ್ ಮಕ್ಕಳೆಲ್ಲ ಸೇರಿಕೊಂಡು, ದೊಡ್ಡವರೆಲ್ಲ ಸೇರಿಕೊಂಡು, ಅಂದರೆ ಹುಡುಗರು ಹುಡುಗರೆಲ್ಲ ಸೇರಿಕೊಂಡು ಆ ಗಣಪತಿನ ಎಲ್ಲ ಕಡೆ ಕೂರಿಸ್ತಾರೆ ಏರಿಯಾ ಏರಿಯಾದಲ್ಲೆಲ್ಲ. ಅಲ್ಲೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಅಷ್ಟೇ. ಇವಾಗೂ ಅಷ್ಟೇ ಮಾಡ್ತಾಯಿದ್ದೀನಿ. ನೋಡೋಣ ಮುಂದೆ ಯಾವಾಗಾದರೂ ಆದರೆ ಕೂರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಹಾಗೆ ದೇವ್ರ ಸಾಮಾನೆಲ್ಲ ತೊಳಿತಾ ಇದ್ದೆ. ತೊಳೆದ್ಬಿಟ್ಟು ಹಾಗೆ ಹೊಸ ದೀಪನೂ ತಂದಿದ್ನಲ್ಲ, ಕಾಮಾಕ್ಷಿ ದೀಪನ ಕಂಚಂದು, ಅದನ್ನು ಕೂಡ ನೀನು ನಾಳೆ ಪೂಜೆ ಮಾಡೋದಕ್ಕಾಗುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ತೊಳೆದಿಟ್ಟೆ. ಫಸ್ಟು ಬಂದು ನಾನು ಈ ದೀಪ ಹಚ್ತಿದ್ದಿದ್ದು ಬೆಳ್ಳಿದು. ಇದು ನನಗೆ ಫ್ರೆಂಡ್ಸ್ ಬಂದು ಗಿಫ್ಟ್ ಕೊಟ್ಟಿದ್ರು. ಇದು ನಾನು ಫಸ್ಟ್ ವರ್ಕ್ ಹೋಗ್ತಿದ್ನಲ್ಲ, ಆವಾಗ ಫ್ರೆಂಡ್ಸು ನನಗೆ ಗಿಫ್ಟ್ ಕೊಟ್ಟಿದ್ದರು. ಎರಡು ಕಾಮಾಕ್ಷಿ ದೀಪ ಕೊಟ್ಟಿದ್ದರು. ನಾನು ನಮ್ಮ ಅಮ್ಮರ ಮನೆಗೆ ಒಂದು ಕೊಟ್ಬಿಟ್ಟು, ಅಂದರೆ ಒಂದು ದೀಪ ಹಚ್ಬೇಕು ಕಾಮಾಕ್ಷಿ ದೀಪನ ಅಂತಾರಲ್ಲ ಅಂದ್ಬಿಟ್ಟು ಅವ್ರು ಎರಡು ಕೊಟ್ಟಿದ್ದರು. ಅದನ್ನು ಒಂದನ್ನು ನಾನು ನಮ್ಮಮ್ಮ ಮನೆಗೆ ಕೊಟ್ಬಿಟ್ಟು ಒಂದನ್ನು ಇಟ್ಕೊಂಡಿದ್ದೆ. ತುಂಬಾ ಪುಟಾಣಿದು, ಬಟ್ ಚೆನ್ನಾಗಿದೆ ಅಂದ್ಬಿಟ್ಟು ಇಟ್ಕೊಂಡಿದ್ದೆ. ಆವಾಗೆಲ್ಲ ಈ ರೀತಿಯೇ ಬರ್ತಿದ್ದಿದ್ದು. ಇಲ್ಲಿ ನೋಡಿ ಆನೆ ಇದೆಯಲ್ಲ, ಇದೇ ಗಜಲಕ್ಷ್ಮಿ ದೀಪ ಅಂತ ಅಂತಾರಂತೆ. ಇವಾಗ ಯಾರೋ ಗುರುಗಳು ಹೇಳಿದ್ದಂತೆ. ನಾವು ಇಲ್ಲಿವರೆಗೂ ಹಚ್ಚುತ್ತಿದ್ದಿದ್ದು ಬಂದು ನಾವು ಕಾಮಾಕ್ಷಿ ದೀಪ ಹಚ್ಚುತ್ತಿದ್ದಲ್ಲ, ನಾವು ಗಜಲಕ್ಷ್ಮಿ ದೀಪನ ಹಚ್ತಾ ಇದ್ದಿದ್ದು ಎಲ್ಲರೂ ಅಂತ ಹೇಳ್ತಾ ಇದ್ರಂತೆ. ಈಗ ಟ್ರೆಂಡಿಂಗಲ್ಲಿರೋದು ಇದು ಕಾಮಾಕ್ಷಿ ದೀಪ, ಇದು ಕಾಮಾಕ್ಷಮ್ಮನ ದೀಪ ಅಂತೆ. ನಾವು ಇದನ್ನು ಮೇಯ್ನಾಗಿ ಹಚ್ಬೇಕಂತೆ. ಅದೇನೋ ಸರಿನೋ ತಪ್ಪೋ ಗೊತ್ತಿಲ್ಲ, ಬಟ್ ಗಜಲಕ್ಷ್ಮಿ ಕಾಮಾಕ್ಷಿ ಎಲ್ಲ ಲಕ್ಷ್ಮೀನೇ ಅಲ್ವಾ, ಕಾಮಾಕ್ಷಿ ಲ ಗಜಲಕ್ಷ್ಮಿ ಎಲ್ಲ ಲಕ್ಷ್ಮೀರೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಇವಾಗ ಟ್ರೆಂಡಿಂಗಲ್ಲಿ ಕಾಮಾಕ್ಷಿ ದೀಪ ಆದರೆ ಇದೇ ಕಾಮಾಕ್ಷಿ ದೀಪ ಅಂತ ಹೇಳ್ತಾ ಇರೋದ್ರಿಂದ ಹಾಗೆ. ಮತ್ತು ನಮ್ಮದು ತುಂಬಾ ಚಿಕ್ಕ ಇತ್ತಲ್ವ ಇದು ದೀಪ, ಎಷ್ಟೋ ಒಂದು ಸ್ವಲ್ಪ ನಾನು ಆಲ್ಮೋಸ್ಟ್ ಕಾಮಾಕ್ಷಿ ದೀಪಕ್ಕೆಲ್ಲ ತುಪ್ಪ ಹಾಕಿ ಹಚ್ಚೋದು, ನಾನು ತುಪ್ಪನೇ ಹಾಕಿ ಹಚ್ಚೋದು. ಒಂದಿಷ್ಟು ತುಪ್ಪ ಇಡಿಸ್ತಿತ್ತು ಅಷ್ಟೇ, ಬೇಗನೆ ಒಂದು ಅರ್ಧ ಗಂಟೆನೂ ಉರಿತಿರ್ಲಿಲ್ಲ ಇದು ದೀಪ. ಹಾಗಾಗಿ ಸುಮ್ಮನೆ ಒಂದು ಒಂದು ಹಚ್ಚೆ ಹಚ್ಚಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಉರಿದ್ರೆ ಒಂಥರ ಸಮಾಧಾನ. ಹಾಗಾಗಿ ಬೇಡ, ಒಂದು ದೊಡ್ಡ ತಗೋಬೇಕು ತಗೋಬೇಕು ಅಂತ ಅಂದ್ಕೊಂಡಿದ್ದೆ. ಸದ್ಯಕ್ಕೆ ಬೆಳ್ಳಿಗೆ ಬಂಡವಾಳ ಹಾಕೋದಕ್ಕಾಗೋದಿಲ್ಲ, ಯಾವಾಗಾದರೂ ಮುಂದೆ ನೋಡೋಣ ತೊಗೊಂಡ್ರಾಯ್ತು ಅಂದ್ಬಿಟ್ಟು ಸದ್ಯಕ್ಕೆ ಕಂಚೋ ಬೆಳ್ಳಿನೋ ಯಾವುದೋ ಒಂದು ದೀಪ ದೀಪ ಅಲ್ವಾ ಅನಿಸ್ತು. ಹಾಗಾಗಿ ಇದನ್ನೇ ತಗೊಂಡಿದ್ದೀನಿ. ನನಗೆ ಇವಾಗ ನೋಡೋದು ತುಂಬಾ ಚೆನ್ನಾಗಿದೆ. ಮತ್ತು ಇದು ನಾನು ಲಾಸ್ಟ್ ಟೈಮೇ ಹೋಗಿದ್ದಾಗ ಈ ರೀತಿ ಇದಕ್ಕೆ ಇಟ್ಟಿದ್ದೆ ನಾನು ಲಾಸ್ಟ್ ಟೈಮ್. ಇವಾಗ ಈಗ ಇಲ್ಲಿ ಹಾಕ್ಬಿಟ್ಟು ಬತ್ತಿ ಹಾಕಿ ದೀಪ ಹಚ್ಚಿದ್ರೆ ಇಲ್ಲಿ ಕರೆ ಆಗಲ್ಲ ಮತ್ತು ಎಣ್ಣೆ ತೊಟ್ಕಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ತಗೊಂಡಿದ್ದಿದ್ದು ಲಾಸ್ಟ್ ಟೈಮೇ ತಗೊಂಡಿದ್ದೆ. ನೋಡೋಣ, ಇದು ಹಾಕಿ ಹಚ್ತೀನಿ. ಇದು ಸದ್ಯಕ್ಕೆ ಕಾಮಾಕ್ಷಿ, ನಾವು ಇಲ್ಲಿವರೆಗೂ ಹಚ್ತಿದ್ದಿದ್ದು ಕಾಮಾಕ್ಷಿ ದೀಪನೇ ಅಲ್ಲ ಅಂತ ಹೇಳ್ತಾರೆ, ಏನೋ ಗೊತ್ತಿಲ್ಲ. ಇನ್ನೊಂದೇನಪ್ಪ ಅಂದರೆ ಚಾರ್ವಿಗೆ ಹುಷಾರಿರಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗೇ ದೀಪ ಎಲ್ಲ ಹಚ್ಚೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಅವಳು ನಾರ್ಮಲಾಗಿದ್ದಿದ್ದರೆ ಸ್ವಲ್ಪ ಬೇಗನೆ ಆ ಬೆಳಿಗ್ಗೆನೇ ಎಲ್ಲ ಮಾಡಿಬಿಡ್ತಿದ್ದೆ. ಮನೆಯಲ್ಲಿ ಮಕ್ಳಿಗೇನಾದರೂ ಹುಷಾರು ತಪ್ಪಿತು ಇಲ್ಲ ಇನ್ನೇನೋ ಆಯಿತು ಅಂತಂದ್ರಂತೂ ನಮಗೆ ಕೈಕಾಲೇ ಓಡೋದಿಲ್ಲ, ನಮಗೆ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಏನು ಕೆಲಸನೇ ಆಗೋದಿಲ್ಲ. ನನಗಂತೂ ಒಂದು ನಾಲ್ಕೈದು ದಿನದಿಂದ ಇದೇ ಥರ ಆಗಿಬಿಟ್ಟಿದೆ. ಲಾಸ್ಟ್ ಈಗ ಸೋಮವಾರ ನೈಟಿಂದನೂ ಅಷ್ಟೇ ಚಾರ್ವಿಗೆ ಹುಷಾರಿರಲಿಲ್ಲ. ಅವತ್ತಿಂದನೂ ನನಗೆ ಸರಿಯಾಗಿ ಕೆಲಸನೇ ಆಗ್ತಾಯಿಲ್ಲ, ಕೆಲಸ ಮಾಡೋದಕ್ಕೆ ಮೂಡಿಲ್ಲ ಅಂತಲೇ ಹೇಳ್ಬೋದು. ಹಾಗೂ ನಿನ್ನೆ ಮೊನ್ನೆ ಮಾತ್ರ ಸ್ವಲ್ಪ ಡೀಪಾಗಿ ಮನೇನ ಕ್ಲೀನ್ ಮಾಡ್ಕೊಂಡಿದ್ದೆ. ಅದು ಎರಡು ದಿನ ತೊಗೊಂಡೆ. ಅದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಷ್ಟು ನೀಟಾಗಿ ಕ್ಲೀನ್ ಮಾಡಿದ್ರು ಎರಡು ದಿನ ತೊಗೊಂಡಿದ್ದೀನಿ ನಿನ್ನೆ ಮೊನ್ನೆ ಮನೇನ ಸ್ವಲ್ಪ ಕ್ಲೀನ್ ಮಾಡೋದಕ್ಕೆ. ಅಂದರೆ ಸಣ್ಣ ಸಣ್ಣ ಕ್ಲೀನಿಂಗ್ ಅಷ್ಟೇ, ಅಡುಗೆ ಮನೆ ನೀನು ನಾರ್ಮಲಿ ಸಣ್ಣ ಸಣ್ಣ ಪುಟ್ಟ ಕ್ಲೀನಿಂಗ್ ಹೋದಾಗೆ ನಾನು ಜಾಸ್ತಿ ಟೈಮ್ ತೊಗೊಂಡೆ. ಏಕೆಂದರೆ ಗೊತ್ತಲ್ವಾ, ಮಕ್ಳಿಗೆ ಹುಷಾರಿಲ್ಲ ಅಂದರೆ ಏನೋ ಒಂಥರ ನಮಗೆ ಒಂಥರ ಮನ್ಸಿಗೆ ಸಮಾಧಾನನೇ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ದೀಪಗಳೆಲ್ಲ ತೊಳೆದಿಟ್ಟು ಅದನ್ನೆಲ್ಲ ಒರೆಸ್ಬಿಟ್ಟು ಹಾಗೆ ದೇವ್ರ ಮನೆಗೆಲ್ಲ ಜೋಡಿಸ್ಕೊಬಿಟ್ಟು ಒಟ್ಟಿಗೆ ದೀಪ ಹಚ್ಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ರೆಗ್ಯುಲರಾಗಿ ನಾನು ದೀಪಕ್ಕೂ ಕೂಡ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು, ಬಟ್ ಇವಾಗ ಖಾಲಿ ಆಗಿಬಿಟ್ಟಿದೆ, ಪೂರ್ತಿ ಖಾಲಿ ಆಗಿಬಿಟ್ಟಿದೆ ಕೊಬ್ಬರಿ ಎಣ್ಣೆ. ಹಾಗಾಗಿ ಇವಾಗ ದೀಪದ ಎಣ್ಣೆನೇ ತರಿಸಿದ್ದೆ ಲಾಸ್ಟ್ ವೀಕೇನೆ. ಈ ಕೊಬ್ಬರಿ ಎಣ್ಣೆ ಏನು ಅಂತಂದರೆ ಇವಾಗ ಬಿಡಿಸೋಣ ಅಂತ ಕೊಬ್ಬರಿ ಎಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದೀನಿ, ಬಟ್ ಟೈಮೇ ಆಗ್ತಾಯಿಲ್ಲ ಬಿಡಿಸೋದಕ್ಕೆ. ಹಬ್ಬದ ತಾವಿಂದನೂ ಅನ್ಕೋತಾನೆ ಇದ್ದೆ ವರಮಹಾಲಕ್ಷ್ಮಿ ಹಬ್ಬ ಆದ ತಕ್ಷಣ ಬಿಡಿಸ್ಬೇಕು ಅಂದ್ಬಿಟ್ಟು. ಇವಾಗ ಅಡುಗೆಗೂ ಅಷ್ಟೇ ಇನ್ನೊಂದು ಅರ್ಧ ಲೀಟ್ರಷ್ಟಿದೆ, ಅದಕ್ಕೆ ಮತ್ತು ದೀಪಕ್ಕೆ ಮತ್ತು ನಮ್ಮ ಕೂದಲಿಗೆಲ್ಲ ಎಲ್ಲದಕ್ಕೂ ನಾನು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದ್ರಿಂದ ಈಗ ಆಲ್ಮೋಸ್ಟ್ ಎಲ್ಲ ಕ ಎಲ್ಲ ಖಾಲಿಯಾಗಿದೆ. ಈಗ ದೀಪಕ್ಕೆಲ್ಲ ಖಾಲಿಯಾಗಿತ್ತು, ದೀಪದ ಎಣ್ಣೆ ತರಿಸ್ಕೊಂಡೆ. ಮತ್ತು ಇನ್ನು ಅಡುಗೆಗೂ ಅಷ್ಟೇ ಹೇಳಿದ್ನಲ್ಲ, ಇನ್ನೊಂದು ಅರ್ಧ ಲೀಟ್ರಷ್ಟಿದೆ, ಅದಕ್ಕೂ ಕೂಡ ಈಗ ತರಿಸ್ಕೊ ಅಂದರೆ ಮಾಡಿಸ್ಬೇಕೀಗ ಕೊಬ್ಬರಿ ಬಿಡಿಸ್ಬೇಕು. ಕೊಬ್ಬರಿ ಏನೋ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು. ಜಾಸ್ತಿ ಕೊಬ್ಬರಿನ ಅವಾಗವಾಗ ಕಾಯಿ ಬಲ್ತೋಗ್ಬಿಟ್ಟಿದ್ರೆ ಕೊಬ್ಬರಿ ಆಗೋದಕ್ಕೆ ಇಟ್ಬಿಡ್ತೀನಿ. ಯಾಕೆಂದರೆ ಕೊಬ್ಬರಿ ಎಣ್ಣೆ ನಾವು ನೀವು ಅಡುಗೆಗೆಲ್ಲ ಯೂಸ್ ಮಾಡೋದ್ರಿಂದ ಚೆನ್ನಾಗಿರೋ ಮತ್ತು ಕಾ ಈಗ ದುಡ್ಡು ಕೊಟ್ಟು ತಗೋತೀನಿ ಅಂದರೆ ಎಂಬತ್ತು ರೂಪಾಯಿ ನೂರು ರೂಪಾಯಿ ಕೆ ಜಿ ಇರ್ತದೆ ಕೊಬ್ಬರಿ. ತಗೋಬೋದು, ಇಲ್ಲಾಂದರೆ ನಾವು ತಗೊಳ್ಳೇಬೇಕಾಗುತ್ತೆ. ಬಟ್ ಊರಿಂದ ಕಾಯಿಗೆ ಕೊಟ್ಟು ಕಳಿಸ್ದಾಗ ನಾನು ಜಾಸ್ತಿ ಕಾಯಿ ನಾನು ಜಾಸ್ತಿ ಕಾಯೆಲ್ಲ ಯೂಸ್ ಮಾಡೋದಿಲ್ಲ. ಕೊಟ್ಟು ಕಳಿಸ್ದಾಗೆಲ್ಲ ಆ ಚೆನ್ನ ಚೆನ್ನಾಗಿರೋ ಬಲ್ತಿರೋ ಕಾಯಿನೆಲ್ಲ ನಾನು ಕೊಬ್ಬರಿ ಮಾಡೋದಕ್ಕೆ ಇಟ್ಬಿಟ್ಟಿದ್ದೀನಿ. ಈಗ ಆಲ್ಮೋಸ್ಟ್ ಸ್ಟೋರ್ ಚೆನ್ನಾಗಿ ಕಾಯೆಲ್ಲ ಸ್ಟೋರ್ ಮಾಡಿದ್ದೀನಿ. ಇನ್ನು ಕೊಬ್ಬರಿ ಎಣ್ಣೆ ಬಿಡಿಸ್ಕೋಬೇಕು. ಇನ್ನು ಎಲ್ಲ ದೇವ್ರ ಮನೆಯನ್ನೆಲ್ಲ ರೆಡಿ ಮಾಡಿ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ ನಾನು. ಇನ್ನು ನಾಳೆ ಎಲ್ಲ ನೀಟಾಗಿ ಮಾಡೋಣ, ಇವಾಗ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆಲ್ರೆಡಿ ಹೇಳ್ದಂಗೆ ನಾನು ಗೌರಿ ಹಬ್ಬದಲ್ಲಿ ನಾವು ಗ್ರ್ಯಾಂಡಾಗೆಲ್ಲ ಪೂಜೆ ಮಾಡೋದಿಲ್ಲ. ಆಮೇಲೆ ಒಂದೊಂದೇ ಹೂವು ಇಟ್ಟು ಪೂಜೆ ಮಾಡಿದ್ದೀನಿ, ಯಾಕೆಂದರೆ ನಾಳೆ ಬೆಳಿಗ್ಗೆ ಇನ್ನು ಪುನಃ ನಾನು ಬೆಳ ಬೆಳಗ್ಗೆ ಬೇಗನೆ ಪೂಜೆ ಮಾಡಿಬಿಡ್ತೀನಿ, ಒಂದು ಎಂಟೊಂಬತ್ತು ಗಂಟೆ ಅಷ್ಟೆಲ್ಲ ಪೂಜೆ ಮಾಡ್ತೀನಲ್ವ. ಸೊ ನಾನು ಹಳೆ ಹೂವನ್ನು ಹಾಕಿ ಪೂಜೆ ಮಾಡಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟೆ ಪೂಜೆ ಮಾಡಬೇಕಲ್ವ ಅಂತ ಅಂದ್ಬಿಟ್ಟು ಒಂದೊಂದೇ ಹೂವನ್ನ ಇಟ್ಬಿಟ್ಟು ಪೂಜೆ ಮಾಡಿದ್ದಾಯಿತು. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಆ ಚಾರ್ವಿಗೆ ಏನು ಹುಷಾರಿಲ್ಲ ಅಂತ ಹೇಳಿದ್ರೆ ಮೇಯ್ನಾಗಿ ಅವಳಿಗೆ ಗದಮ್ಮ ಆಗಿದೆ. ಈ ಟೈಮಲ್ಲಿ, ಅದರಲ್ಲೂ ಹಬ್ಬದ ಟೈಮೊಳಗೆ ಗದ್ದಮ್ಮ ಆಗಿರೋದು ತುಂಬಾ ಬೇಜಾರು. ಅವಳಂತೂ ಇನ್ನು ನಾಲ್ಕು ದಿನದಿಂದ ಸ್ಕೂಲ್ಗೂ ಹೋಗಿಲ್ಲ. ಅಂದರೆ ಸೋಮವಾರ ನೈಟೇ ಅವಳು ಗದ್ದಮ್ಮ ಕಾಣಿಸ್ತು. ಇದನ್ನು ಬೇರೆ ಕಡೆ ಏನಂತಾರೋ ಗೊತ್ತಿಲ್ಲ, ನಮ್ಮ ಕಡೆ ಗದ್ದಮ್ಮ ಅಂತಾರೆ. ಫುಲ್ಲು ಊದ್ಕೊಬಿಟ್ಟಿತ್ತು, ಆ ಕಡೆ ಈ ಕಡೆ ಕೆನ್ನೆ ಎರಡೂ ಸೈಡ್ ಊದ್ಕೊಬಿಟ್ಟಿತ್ತು. ಇವತ್ತು ಪರವಾಗಿಲ್ಲ, ಒಂದು ಸ್ವಲ್ಪ ರೈಟ್ ಸೈಡ್ ಮಾತ್ರ ಊದಿರೋದೈತೆ. ಏನಾದರೂ ನಾನು ಅವತ್ತೇ ನೀವು ಮಂಗಳವಾರ ಅಥವಾ ಬುಧವಾರ ಏನಾದರೂ ಈ ವಿಡಿಯೋ ಮಾಡಿದ್ರಂತೂ ಚಾರ್ವಿನೇ ಅಲ್ಲ, ಆ ಥರ ಕಾಣಿಸ್ತಾ ಇದ್ದಿದ್ದವಳು. ಅಮ್ಮ ನನ್ನಂತೂ ವೀಡಿಯೋ ಮಾಡಬೇಡ ಪ್ಲೀಸ್ ಅಮ್ಮ, ನನ್ನ ಫೋಟೋನೂ ತೆಗಿಬೇಡ ಅಂತ ಹೇಳಿದ್ಲು ಅವಳು. ಹಂಗಾಗಿ ಅವಳ್ದೊಂದು ಫೋಟೋನೂ ತೆಗೆಸ್ಕೊಂಡಿಲ್ಲ ಅವಳು. ಅಂದರೆ ಇರಲಿ ಬಿಡು ಇರಲಿ ಬಿಡು ಚೆನ್ನಾಗಿ ಕಾಣಿಸ್ತೀಯ ಅಂದ್ಬಿಟ್ಟು ನಾನು ಅಂತಿದ್ದೆ, ದಪ್ಪ ದಪ್ಪ ಕಾಣಿಸ್ತಾ ಇದೆಯಾ ಫೋಟೋ ತೆಗಿತೀನಿ ಅಂತ. ಬೇಡಮ್ಮ ಬೇಡಮ್ಮ ಅಂದ್ಬಿಟ್ಟು ಒಂದು ವೀಡಿಯೋನೂ ಮಾಡಿಸಿಲ್ಲ, ಫೋಟೋನೂ ತೆಗೆಸಿಲ್ಲ. ಇವತ್ತು ಮಾತ್ರ ನಾನು ಪ್ಲೀಸ್ ತೋರಿಸಿ, ಇವಾಗೆಲ್ಲ ಇಳಿದ್ಬಿಟ್ಟಿದೆ, ನೀಟಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳಿದ್ಕೆ ಅದೊಂದು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಬಿಟ್ಲು. ಇನ್ನು ನಾವು ಗದ್ದಮ್ಮ ಆದರೆ ನಮ್ಮ ಕಡೆ ಎಲ್ಲ ಮಾರಮ್ಮಂಗೆ ಏನಾದರೂ ನೈವೇದ್ಯ ಮಾಡ್ಕೊಂಡೋಗಿ ತೊಗೊಂಡೋಗಿ ಕೊಡ್ತೀವಿ. ಹಾಗಾಗಿ ಇವಾಗಲೂ ಅಷ್ಟೇ, ನಾನು ಆಲ್ರೆಡಿ ಮ ಅವಳಿಗೆ ಸೋಮವಾರ ನೈಟು ಅಂದರೆ ಮಂಗಳವಾರ ಬೆಳಗಿನ ಜಾವ ಕಾಣಿಸ್ತು ಮಧ್ಯರಾತ್ರಿನಲ್ಲೇ. ಸೊ ಮಂಗಳವಾರನೇ ನಾನು ದೇವ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ತಂಪು ತೋರಿಸ್ಬಿಟ್ಟು ಬಂದಿದ್ದೆ. ಇವತ್ತು ಮೊಸರನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಮೂರು ವಾರ ಮಾಡಬೇಕಾಗುತ್ತೆ. ನಮ್ಮ ಕಡೆ ಅಮ್ಮ ಆಗಲಿ ಅಥವಾ ಈ ಥರ ಗದ್ದಮ್ಮ ಆಗಲಿ ನಾವು ಮಾಡ್ತೀವಿ. ಅಂದರೆ ಇಲ್ಲೇ ನಾವು ಊರಿಗೆ ಏನು ಹೋಗ್ತಾ ಇಲ್ಲ, ಇಲ್ಲೇ ಕೋಟೆ ಮಾರಮ್ಮ ನಮ್ಮ ಮದ್ದೂರಲ್ಲೇ ಇದೆಯಲ್ಲ ಕೋಟೆ ಮಾರಮ್ಮ, ಅಲ್ಲಿಗೇ ಮೊಸರನ್ನ ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೆ. ಇನ್ನು ನೆಕ್ಸ್ಟು ಇನ್ನೊಂದು ವಾರ ಮಾಡು. ಇವತ್ತು ಶುಕ್ರ ಅಂದರೆ ಮಂಗಳವಾರ ಆಲ್ರೆಡಿ ಒಂದು ಸಲ ಮಾಡಿದ್ದೀನಿ, ಇದು ಎರಡನೇ ವಾರ ಶುಕ್ರವಾರ. ಇನ್ನು ನೆಕ್ಸ್ಟು ಮಂಗಳವಾರನೂ ನಾವು ಬೆಲ್ಲದನ್ನ ಮಾಡ್ಕೊಂಡು ಹೋಗಿ ಕೊಡಬೇಕು, ಅಂದರೆ ದೇವ್ರಿಗೆ ಸಲ್ಲಿಸ್ಬೇಕಾಗುತ್ತೆ. ಮತ್ತು ಊರಿಗೆ ಹೋಗಿದ್ರಲ್ಲ ಯಜಮಾನ್ರು, ಅಲ್ಲಿಂದಲೇ ನಾನು ಬೇವಿನ ಸೊಪ್ಪನ್ನು ತರಿಸಿದ್ದೆ. ಮೇಯ್ನಾಗಿ ಮಾರಮ್ಮಂಗೆ ಏನು ಅಂತಂದರೆ ಬೇವಿನ ಸೊಪ್ಪೇನೆ. ಒಂಥರ ಅಮ್ಮ ಪ್ರೀತಿ ಆದವ್ರ ಮೇಲೆ ಈ ರೀತಿ ಗದ್ದಮ್ಮ ಥರ ಕಾಣಿಸ್ಕೋತಾರೆ, ಅಮ್ಮ ಥರ ಕಾಣಿಸ್ಕೋತಾರೆ ಅಂತ ನಮ್ಮ ಅಮ್ಮ ಎಲ್ಲ ಹೇಳ್ತಾರೆ. ಅದೇನೋ ಒಂದು ನಂಬಿಕೆ ನಮಗೂ ಕೂಡ ಅಷ್ಟೇ. ಬಟ್ ಹಾಸ್ಪಿಟಲ್ಗೂ ತೋರಿಸಿದ್ದೀನಿ ನಾನು. ಫಸ್ಟ್ ಮಂಗಳವಾರ ಎಲ್ಲ ಅವಳಿಗೆ ದೇವ್ರನ್ನೆಲ್ಲ ಮಾಡಿಬಿಟ್ಟು ಬಂದಮೇಲೆ, ದೇವಸ್ಥಾನಕ್ಕೆ ಹೋಗಿದ್ದು ಬಂದಮೇಲೆ ನೆಕ್ಸ್ಟ್ ಡೇ ನಾನು ಹಾಸ್ಪಿಟಲ್ಗೂ ತೋರಿಸಿದ್ದೆ. ಅವರು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ಕಡಿಮೆ ಆಗೋ ಥರ. ಬಟ್ ಪರವಾಗಿಲ್ಲ, ಈಗ ಮೂರು ನಾಲ್ಕು ದಿನ ಆಗಿದೆ ಅಲ್ವಾ, ಕಡಿಮೆ ಆಗಿದೆ. ಬಟ್ ಅವಳಿಗೆ ಹಬ್ಬದ ಟೈಮಲ್ಲಿ ನೀಟಾಗಿ ಫೋಟೋಶೂಟ್ ಎಲ್ಲ ಮಾಡಿಸ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದಿದ್ದು ನಾವು ಗೌರಿ ಹಬ್ಬದಲ್ಲಿ. ಅದೆಲ್ಲ ಸರಿಯಾಗಿ ಆಗೋದಿಲ್ಲ ಅಂತ ಅನ್ನೋದು ಅದೊಂದು ಅವಳಿಗೆ ಕೊರಗಿದೆ. ಏನು ಮಾಡೋದಕ್ಕಾಗೋದಿಲ್ಲ, ಅಮ್ಮ ಯಾವಾಗ ಅದೇ ದೇವರು ಯಾವಾಗ ಏನು ಮಾಡಬೇಕು ಅದನ್ನೇ ಮಾಡೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಏನೂ ಆಗಲ್ಲ ಬಿಡು ಅಂತಲೇ ಹೇಳ್ದೆ. ಮತ್ತು ಅವಿಗೂ ಕೂಡ ಸಮ್ಮರ್ ಹಾಲಿಡೇಸಲ್ಲಿ ಅನಿಸುತ್ತೆ, ಮಾರ್ಚ್ ಅಥವಾ ಏಪ್ರಿಲ್ ಮಂತಲ್ಲಿ ಅವಳಿಗೆ ಅಮ್ಮ ಆಗಿಬಿಟ್ಟಿತ್ತು. ಮಾರ್ಚ್ ಮಂತಲ್ಲಿ ಅಮ್ಮ ಆಗಿಬಿಟ್ಟಿತ್ತು. ಅಂದರೆ ಸಣ್ಣ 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 ಗುಳ್ಳೆ ಥರ ಬರುತ್ತಲ್ಲ ಮುಖ, ಮೈ, ಕೈ, ಮೈ ಕಾಲಲ್ಲೆಲ್ಲ, ಆ ಥರ ಅವಳಿಗೂ ಆಗಿಬಿಟ್ಟಿತ್ತು. ಅವಾಗೂ ಅಷ್ಟೇ ಮಾರಮ್ಮಗೆ ತಂಬು ತೋರಿಸಿದ್ವಿ. ಆಟೋಮೆಟಿಕ್ ಒಂದು ಮೂರೇ ದಿನಕ್ಕೆ ಅವಳಿಗೂ ಕಡಿಮೆ ಆಗಿಬಿಟ್ಟಿತ್ತು. ಅಂದರೆ ಅವಳಿಗೆ ಹಾಸ್ಪಿಟಲ್ಗೆಲ್ಲ ತೋರಿಸಿರ್ಲಿಲ್ಲ, ಅವಿಗೆ ಹಾಗೆ ಕಡಿಮೆ ಆಗಿಬಿಟ್ಟಿತ್ತು. ಬೇವಿನ ಸೊಪ್ಪಲ್ಲೆಲ್ಲ ಹಾಕಿ ಸ್ನಾನ ಮಾಡಿಸಿ ಆ ಥರ ಎಲ್ಲ ಮಾಡಿದ್ದೆ, ಬೇಗ ಕಡಿಮೆ ಆಗಿಬಿಟ್ಟಿತ್ತು. ಇದು ಸ್ವಲ್ಪ ಗದ್ದಮ್ಮ ಅಂದರೆ ನಾನು ಫಸ್ಟ್ ಟೈಮೇ ಚಾರ್ವಿಗೆ ಆಗಿರೋದು, ಅದೊಂಥರ ಭಯನೇ. ಹಂಗಾಗಿ ಆ ದೇವರನ್ನು ಮಾಡಿಬಿಟ್ಟು ಹಾಸ್ಪಿಟಲ್ಗೂ ಕರ್ಕೊಂಡೋಗಿ ತೋರಿಸಿದ್ದೀನಿ. ಇನ್ನು ಇಲ್ಲಿ ಮದ್ದೂರು ಹತ್ರದವ್ರಿಗೆ ಗೊತ್ತೇ ಇದೆ, ಇದು ಪೇಟೆ ಬೀದಿಲಿರೋ ಕೋಟೆ ಮಾರಮ್ಮನ ದೇವಸ್ಥಾನ. ಇನ್ನು ಇಲ್ಲಿ ನಾವೇನು ಪ್ರಸಾದ ಮಾಡ್ಕೊಂಡೋಗಿ ಕೊಡ್ತೀವಿ, ಆ ಪ್ರಸಾದ ಮತ್ತು ಬೇವಿನ ಸೊಪ್ಪನ್ನ ದೇವರಿಗೆ ಇಳಿ ತೆಗೆದ್ಬಿಟ್ಟು ಒಂದು ಸಲ ಕೊಡ್ತಾರೆ. ಆಮೇಲೆ ನಾನು ಇಲ್ಲಿ ಚಾರ್ವಿಗೆ ಇಳಿ ತೆಗಿತಾ ಇದ್ದೀನಿ. ಅಂದರೆ ಯಾರಿಗೆ ಈ ಗದ್ದಮ್ಮ ಅಥವಾ ಅಮ್ಮ ಆಗಿರ್ತಾರೆ ಅವ್ರಿಗೆ ಮೂರು ಸಲ ಮೂರು ಸಲ ಇಳಿ ತೆಗೆದ್ಬಿಟ್ಟು ಅದನ್ನು ಈ ರೀತಿ ಕಲ್ಲು ಮೇಲೆ ಇಟ್ಟು, ಈ ಮೊಸರನ್ನನು ಕೆಳಗಡೆ ಇಡಬೇಕು. ಮೊಸರನ್ನ ಕೆಳಗಡೆ ಇಟ್ಟು ಪೂಜೆ ಮಾಡುವಂಥದ್ದು, ದೇವರಿಗೆ ಸಲ್ಲಿಸೋ ಅಂಥದ್ದು ಮಾರಮ್ಮಂಗೆ. ಇದು ಪದ್ಧತಿ ಆಲ್ಮೋಸ್ಟು ನಮ್ಮ ಹಳ್ಳಿಗಳಲ್ಲಂತೂ ಅವಾಗವಾಗ ಮಾಡ್ತಾ ಇರ್ತಾರೆ. ಆಮೇಲೆ ಹಳ್ಳಿಗಳಲ್ಲಿ ಅವಾಗವಾಗ ಈ ರೀತಿ ಗದ್ದಮ್ಮ ಅಮ್ಮ ಆಗ್ತಾ ಇರುತ್ತೆ. ಬಟ್ ಅವಿಗೆ ಚಾರ್ವಿಗೆ ಯಾವಾಗೂ ಆಗಿರಲಿಲ್ಲ, ಫಸ್ಟ್ ಟೈಮ್ ಚಾರ್ವಿಗೆ ಆಗಿರೋದು. ಇನ್ನು ಗದ್ದ ಅಮ್ಮ ಮಾತ್ರ ಚಾರ್ವಿಗೆ ಸಾರಿ ಅವಿಗೆ ಇವಾಗ ಒಂದು ಐದಾರು ತಿಂಗಳಲ್ಲಿ ಆಗಿತ್ತು. ಇನ್ನು ಅದನ್ನೆಲ್ಲ ಇಟ್ಬಿಟ್ಟು ಇನ್ನು ಪೂಜೆ ಮಾಡಿ ಸಲ್ಲಿಸಿದ್ರೆ ಒಂಥರ ಮನೆ ಮನಸ್ಸಿಗೂ ಸಮಾಧಾನ. ಮತ್ತು ಒಂದು ವಾರ ಮಾಡೋದಕ್ಕಿಂತ ಮೂರು ವಾರ ಮಾಡಿದ್ರೆ ಮಕ್ಕಳಿಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಇನ್ನು ನಮ್ಮ ಮನೆಯವರು ಹಾಗೆ ವೀಡಿಯೋ ಮಾಡಿಕೊಡ್ತಾಯಿದ್ರು. ಆ ಕಡೆ ಈ ಕಡೆ ಒಂದು ಬೆಕ್ಕು ಓಡಾಡ್ತಾ ಇತ್ತು, ಆ ಕಡೆಗೂ ಈ ಕಡೆಗೂ ಅಂದ್ಬಿಟ್ಟು ಅದನ್ನು ವೀಡಿಯೋ ಮಾಡ್ಕೊಂಡಿದ್ದಾರೆ. ಬೆಕ್ಕು ಅದು ಕಣ್ಣು ನೋಡ್ತಾ ಇರ್ಬೋದು, ಯಾವ ಥರ ಲೈಟ್ ಲೈಟ್ ಥರ ಬಿಡ್ತಾಯಿತ್ತು ಅದು ಬೆಕ್ಕು. ಅದೇನೋ ಗೊತ್ತಿಲ್ಲ, ಲೈಟಿಂಗ್ಸ್ಗೆ ಏನೋ ಆ ಕಣ್ಣು ಆ ಥರ ಹೊಳಿತಾ ಇರುತ್ತೆ ಅನಿಸುತ್ತೆ. ಯಪ್ಪ, ಕಣ್ಣು ನೋಡಿದ್ರೆ ಭಯ ಆಗುತ್ತೆ. ಅದನ್ನು ಅವರೇ ವೀಡಿಯೋ ಮಾಡಿದರು, ಹಾಗೆ ಆ ವಿಡಿಯೋನೂ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಮತ್ತು ಡಾಕ್ಟ್ರಿಗೂ ತೋರಿಸಿದಾಗ ಅವ್ರು ಹೇಳಿದ್ರು, ಇದು ಸ್ವಲ್ಪ ಒಬ್ಬರಿಂದ ಒಬ್ರಿಗೂ ಆಗಿಬಿಡುತ್ತೆ, ಹುಷಾರಾಗಿ ನೋಡ್ಕೊಳ್ಳಿ, ಚಿಕ್ಕವಳು ಅವಳಿಗೂ ಆಗೋ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿದ್ರು. ಮತ್ತು ಸ್ವಲ್ಪ ಆ ಗಾಳಿನಲ್ಲೆಲ್ಲ ಬಿಡಬೇಡಿ, ಇನ್ನು ಸ್ವಲ್ಪ ರೆಸ್ಟ್ ಮಾಡಿಸಿ ಅಂದರು. ಹಾಗಾಗಿ ಅವಳಿಗೆ ಸ್ವಲ್ಪ ಹತ್ತಿ ಈ ರೀತಿ ಕಿವಿಗೆ ಬಟ್ಟೆ ಕಟ್ಟಿರೋದೇ ಆಗಿರ್ಬೋದು, ಸ್ವೆಟರ್ ಹಾಕಿರ್ಬೋದು, ಸ್ವಲ್ಪ ಬೆಚ್ಚಗಿಡಬೇಕು ಅಂತ ಹೇಳಿದ್ರು ಡಾಕ್ಟ್ರು. ಸ್ವಲ್ಪ ಗಾಳಿನಲ್ಲೆಲ್ಲ ಬಿಡಬೇಡಿ ಅಂದರು. ಹಾಗಾಗಿ ಈ ರೀತಿ ಅವಳನ್ನ ಕವರ್ ಮಾಡ್ತಾಯಿದ್ವಿ. ಅವಳಿಗೆ ಅದೆಲ್ಲ ಆಗೋದಿಲ್ಲ, ಹಿಂಗೆ ತಲೆಗೆ ಏನೇ ಸ್ಕಾರ್ಫ್ ಕಟ್ಟಿರ್ಬೋದು ಅಥವಾ ಸ್ವೆಟ್ರ್ ಹಾಕೊಳ್ಳೋದು ಅಷ್ಟೊಂದು ಇಷ್ಟ ಆಗೋದಿಲ್ಲ ಅವಳಿಗೆ ಚಾರ್ವಿಗೆ. ಬಟ್ ಏನು ಮಾಡೋದಕ್ಕಾಗೋದಿಲ್ಲ, ನಮ್ಮ ಆರೋಗ್ಯ ಬೇಕು ಅಂದರೆ ಆ ರೀತಿ ಮಾಡಲೇಬೇಕು. ನಮ್ಮ ಅವಿ ಗೊತ್ತೇ ಇದೆಯಲ್ಲ, ದೇವರು ಬ ದೇವ್ರ ಮೇಲೆ ಜಾಸ್ತಿನೇ ಭಕ್ತಿ, ಎಲ್ಲಿ ನೋಡಿದ್ರು ಅವಳು ಪೂಜೆ ಮಾಡಬೇಕು, ಅವಳೇನೋ ಮಾಡಬೇಕು ಅಂತ ಹೇಳ್ತಾ ಇರ್ತಾಳೆ. ಅದಾದಮೇಲೆ ಮಧ್ಯಾಹ್ನ ನಾವು ಮಂಡ್ಯಕ್ಕೆ ಹೋಗಿದ್ವಲ್ಲ, ಅಲ್ಲಿ ಮುಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ನಾನು ಹೂವು ತಂದಿರಲಿಲ್ಲ. ಏಕೆ ಅಂದರೆ ಬಿಡಿ ಹೂವು ಸಿಗುತ್ತೇನೋ ಅಂತ ಅಂದ್ಬಿಟ್ಟು ನೋಡಿದೆ, ಬಟ್ ಅವರೆಲ್ಲ ಹೇಳಿದ್ರು ಮಧ್ಯಾಹ್ನ ಮೇಲೆ ಬಿಡಿ ಹೂ ಸಿಗುತ್ತೆ ಅಂತ. ನಾನು ಹೋಗಿದ್ದಿದ್ದು ಹನ್ನೆರಡೂವರೆ ಟೈಮಲ್ಲಿ ಅನಿಸುತ್ತೆ. ಅವರು ಒಂದು ಎರಡೂವರೆ ಮೂರು ಗಂಟೆ ಮೇಲೆ ಬನ್ನಿ, ಮಲ್ಲಿಗೆ ಹೂವು ಮರಳೆ ಹೂವು ಎಲ್ಲ ಸಿಗುತ್ತೆ ಅಂದರು. ಮತ್ತು ಕಟ್ಟಿರೋದು ಸಿಕ್ಕಿರಲಿಲ್ಲ, ಬಿಡಿ ಹೂವು ಸಿಕ್ಕಿರಲಿಲ್ಲ. ಅದಕ್ಕೆ ಏನು ಮಾಡೋಣ, ಒಂದು ಒಂದು ನೂರು ಗ್ರಾಮ್ ಬಿಡಿ ಹೂವು ಮಲ್ಲಿಗೆ ಹೂವು ತೊಗೊಬಿಡೋಣ ಅಂತ ಬಂದೆ. ಬಿಡಿ ಹೂವು ಸಿಕ್ಕಿರಲಿಲ್ಲ. ನೀವು ಮಧ್ಯಾಹ್ನ ಬರಬೇಕಿತ್ತು ಇಲ್ಲಿ ಅಂತ ಮದ್ದೂರಲ್ಲಿ ಹೇಳ್ತಾಯಿದ್ರು. ಏನೂ ಮಾಡೋದಕ್ಕಾಗೋದಿಲ್ಲ. ನಾನು ಅಲ್ಲಿ ಮಧ್ಯಾಹ್ನ ಹೋಗಿದ್ದೆ, ಅಲ್ಲಿ ಅವ್ರು ಮೂರು ಗಂಟೆ ಮೇಲೆ ಬನ್ನಿ ಅಂದರು. ಇವ್ರು ಮಧ್ಯಾಹ್ನ ನೀವು ಬರಬೇಕಿತ್ತು ಅಂತ ಇಲ್ಲೇ ಹೇಳಿದ್ರು. ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಜಸ್ಟ್ ಒಂದು ಮೊಳ ಐವತ್ತು ರೂಪಾಯಿ, ಅದು ಅಷ್ಟೊಂದು ಚೆನ್ನಾಗೂ ಕಟ್ಟಿರಲಿಲ್ಲ. ನಾನು ಮೂರು ನಾಲ್ಕು ತಾವು ಕೇಳಿದೆ, ಇಷ್ಟೊಂದು ಕಾಸ್ಟ್ಲಿ ಮಲ್ಲಿಗೆ ಹೂವು ಅನ್ನಿಸ್ತಾಯಿತ್ತು. ಒಂದು ಐವತ್ತು ರೂಪಾಯಿಗೆ ಒಂದಿಷ್ಟುದ್ದ ಅವತ್ತು ಹಬ್ಬದ ದಿನ ಮುಡ್ಕೊಳ್ಳೋದಕ್ಕೆ ಆಗುತ್ತೆ ಅಂದ್ಬಿಟ್ಟು ಮಾತ್ರ ದೇವರಿಗೆಲ್ಲ ಪೂಜೆಗೆಲ್ಲ ತಂದಿದ್ದೀನಲ್ಲ ಹೂವನ್ನ, ಬಟ್ ಮುಡ್ಕೊಳ್ಳೋದಕ್ಕೆ ಮಲ್ಲಿಗೆ ಹೂವು ಮುಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಐವತ್ತು ರೂಪಾಯಿಗೆ ಹೂವು ತಗೊಂಡೆ. ಅಂದರೆ ಇನ್ನೂ ನಮ್ಮ ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ಇನ್ನೂ ಕಾಸ್ಟ್ಲಿ ಇತ್ತು ಹೂವು ಆಗಿರ್ಬೋದು, ಹಣ್ಣು ತರಕಾರಿ ಆಗಿರ್ಬೋದು. ಇವಾಗ ಅಷ್ಟೊಂದು ಕಾಸ್ಟ್ಲಿ ಇಲ್ಲ. ಬಟ್ ಆದರೂ ಮಲ್ಲಿಗೆ ಹೂವು ಮಾತ್ರ ಒಂದು ಮೊಳಕ್ಕೆ ಐವತ್ತು ರೂಪಾಯಿ ಕೊಡೋದಕ್ಕೆ ಹೊಟ್ಟೆ ಉರಿತಾಯಿತ್ತು, ಏನೂ ಮಾಡೋದಕ್ಕಾಗಲ್ಲ. ಆಮೇಲೆ ರೋಡಲ್ಲಿ ಬರಬೇಕಾದ್ರೆ ನೋಡ್ತಾ ಇದ್ರೆ ಬರೀ ಗಣಪತಿ ವಿಗ್ರಹನೇ ಕಾಣಿಸ್ತಾ ಇತ್ತು, ಯಾವ ಅಂಗಡಿ ಹತ್ರ ತಿರುಗಿ ನೋಡಿದ್ರು ಅದು ಒಂಥರ ಚೆನ್ನಾಗಿರುತ್ತೆ. ಇನ್ನು ಒಬ್ಬೊಬ್ರು ಮಣ್ಣಿನ ಗಣಪತಿನ ಮಾರ್ತಾಯಿದ್ರು, ಒಬ್ಬೊಬ್ರು ಈ ರೀತಿ ಕಲರ್ ಪೇಂಟಿಂಗ್ ಗಣಪತಿನೆಲ್ಲ ಮಾರ್ತಾಯಿದ್ರು.
ಏನಣ್ಣು?
ಕೈಯಾಗಿ.
ಎಲ್ಲಿಂಡಿ?
ಅವಳಿಗೆಲ್ಲ ಹಣ್ಣು ಹೆಸ್ರು ಗೊತ್ತು, ಡ್ರೈ ಫ್ರೂಟ್ಸ್ ಹೆಸ್ರು ಗೊತ್ತು. ಏನವಿ, ಏನು ಹಣ್ಣು ಮಗಳೇ ಇದು?
ಕಳಗಿ.
ಕಲ್ಲಂಗಡಿ. ನನಗೆ ಕಲ್ಲಂಗಡಿ
ಯಾಕತ್ತಪ್ಪ.
ಹಾಂ ಕೊಡ್ತೈತಪ್ಪ, ನನಗೂ ಕೊಡಿ.
ಕೊಯ.
ಏ ಪ್ಲೀಸ್ ಕೊಡಿಮ್ಮ.
ಕೊಯ.
ಕೊಡ್ತೀನಿ ಮಮ್ಮ ಅನ್ಬೇಕು. ಏ ಚಾರು, ಹಾಂ ನಡಿ ನಡಿ.
ಇನ್ನು ನೈಟ್ ಊಟಕ್ಕೇನು ಅಷ್ಟೊಂದು ಏನು ಏನು ಮಾಡಿರಲಿಲ್ಲ, ಸ್ವಲ್ಪ ಆ ರಸಮ್ಮೆ ಇತ್ತಲ್ಲ ಅಂದ್ಬಿಟ್ಟು ರೈಸ್ ಮಾಡಿ ಇಟ್ಟಿದ್ದೆ ಅಷ್ಟೇ. ಇನ್ನು ಇವಾಗೆಲ್ಲ ಅಡುಗೆ ಮಾಡ್ಕೊಂಡು ಕುತ್ಕೊಂಡ್ರೆ ಕೆಲಸ ಆಗೋದಿಲ್ಲ, ಇನ್ನು ಸ್ವಲ್ಪ ಬೆಳಿಗ್ಗೆಗೆಲ್ಲ ಕೆಲಸ ಇನ್ನೂ ಮಾಡೋದಿದೆಯಲ್ಲ ಅಂತ ಅಂದ್ಬಿಟ್ಟು ಜಸ್ಟ್ ರಸಮ್ಗೆ ರೈಸ್ ಮಾಡಿಟ್ಟೆ. ಅದಕ್ಕೆ ಅದನ್ನೇ ಊಟ ಎಲ್ಲ ಮಾಡಿದ್ದಾದಮೇಲೆ ನಾನು ನೀವು ನೋಡ್ತಾ ಇರ್ಬೋದು ಗೋಧಿ ಹುಲ್ಲನ್ನ ಬೆಳೆದಿದ್ದೆ ಆಲ್ರೆಡಿ ಲಾಸ್ಟ್ ವೀಕು. ಕರೆಕ್ಟಾಗಿ ಒಂದು ಹಬ್ಬ ಒಂದು ವಾರ ಇದೆ ಅನ್ನೋಂಗೆ ಈ ರೀತಿ ಗೋಧಿನೆಲ್ಲ ಮಣ್ಣಿಗೆ ಹಾಕ್ಬಿಟ್ಟು ಹುಲ್ಲು ಬರ್ಸೋಣ ಅಂದ್ಬಿಟ್ಟು ಬರ್ಸಿದ್ದೆ. ಬಟ್ ಸ್ವಲ್ಪ ತೆಳುವಾಗಿ ಹಾಕ್ಬಿಟ್ಟಿದೆ, ಅದು ಹಾಗಾಗಿ ಒತ್ತೊತ್ತಾಗಿ ಬಂದಿರಲಿಲ್ಲ. ಇದ್ರ ಮಧ್ಯೆ ನಾನು ಹೇಳಿದ್ನಲ್ಲ, ನಾನು ಗಣಪತಿ ವಿಗ್ರಹ ತಗೋಬೇಕು ಅಂದ್ಕೊಂಡು ಆ ವಿಗ್ರಹನ ಇದ್ರ ಮಧ್ಯದಲ್ಲಿ ಇಡಬೇಕು ಅನ್ನೋದು ನನ್ನ ಪ್ಲ್ಯಾನ್ ಇದ್ದಿದ್ದು. ಬಟ್ ಇವಾಗ ವಿಗ್ರಹ ತಗೊಂಡಿಲ್ಲ ಅಲ್ವಾ, ಯಾಕೆ ವಿಗ್ರಹ ತಗೊಂಡಿಲ್ಲ ಅಂದ್ಬಿಟ್ಟು ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೀನಿ. ಅದಕ್ಕೊಂದು ಮೇಯ್ನ್ ರೀಸನ್ನೇ ಇದೆ ತಗೊಳ್ಳದೇ ಇರೋದಕ್ಕೆ. ಅದನ್ನು ಲಾಸ್ಟ್ ವ್ಲಾಗಲ್ಲೇ ನಾನು ನಿಮ್ಮ ಜೊತೆ ಶೇರ್ ಮಾಡಿರೋದ್ರಿಂದ ಇದರಲ್ಲಿ ಏನು ಹೇಳ್ತಾ ಇಲ್ಲ. ಯಾರಾದರೂ ಯಾಕೆ ತಗೊಂಡಿಲ್ಲ ಅಂತ ಅನ್ನೋದಾದರೆ ಲಾಸ್ಟ್ ವ್ಲಾಗ್ನ ನೋಡಿ. ನೀನು ತಗೊಂಡಿಲ್ಲ, ಈ ಗಣಪತಿನೇ ಪೂಜೆ ಮಾಡಲೇಬೇಕು ನಾನು ನಾನು ಹಾಗಾಗಿ ಇದು ನನ್ನ ಫ್ರೆಂಡ್ ಒಬ್ಬರು ಗಣಪತಿ ಇದು ಕೊಟ್ಟಿದ್ರಲ್ಲ, ಅದನ್ನೇ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯಲ್ಲಿ ಯಾವ ಗಣಪತಿ ಇದೆ, ಗಣಪತಿ ಅಂದಮೇಲೆ ಎಲ್ಲ ಒಂದೇ. ಗಣಪತಿ ಫೋಟೋಗೆ ಪೂಜೆ ಮಾಡ್ಬೋದು ಅಥವಾ ಈ ರೀತಿ ವಿಗ್ರಹಗಳಿಗೆ ಈ ರೀತಿ ಇದಕ್ಕೆ ಯಾವುದಕ್ಕಾದ್ರೂ ಪೂಜೆ ಮಾಡ್ಬೋದಲ್ವ.
ಹಂಗಾಗಿ ಫೋಟೋ ನಾರ್ಮಲಾಗಿ ಫೋಟೋನು ಇದೆ. ಇನ್ನು ಈ ಇದಕ್ಕೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿದೆ, ಇದನ್ನು ಕೂರ್ಸೋಣ ಅಂತ. ಬಟ್ ವಿಗ್ರಹ ಆಗಿದ್ರೆ ನೀಟಾಗಿ ಕುತ್ಕೋತಿತ್ತು. ಇದು ನೀಟಾಗಿ ಕುತ್ಕೊಂಡು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಟ್ರೈ ಮಾಡಿದೆ, ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅನಿಸ್ತು. ಆಮೇಲೆ ಯಾಕೋ ಬೇಡ ಅನಿಸ್ಬಿಡ್ತು. ಇನ್ನು ಕಾಮಾಕ್ಷಿ ದೀಪ ಇತ್ತಲ್ಲ, ಅದನ್ನೇ ಈ ರೀತಿ ಇಡೋಣ, ಅದು ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಗಣಪತಿಗೆ ಬೇರೆ ಥರ ಡೆಕೋರೇಷನ್ ಮಾಡೋಣ ಅಂತ ಅಂದ್ಬಿಟ್ಟು ಕಾಮಾಕ್ಷಿ ದೀಪನೇ ಈ ರೀತಿ ಇಡೋದಕ್ಕೆ ಪ್ಲ್ಯಾನ್ ಮಾಡಿಕೊಂಡು ಅದನ್ನೆಲ್ಲ ಟೀಪಾಯಿನೆಲ್ಲ ಒರೆಸ್ಬಿಟ್ಟು ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಬಿಟ್ಟೆ. ಇನ್ನು ಇನ್ನು ಬೆಳಿಗ್ಗೆಗೆ ಬೇಗ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀನಲ್ವ, ಇನ್ನು ಪ್ರಸಾದ ಎಲ್ಲ ಮಾಡಿ ಅದು ಇದು ಮಾಡೋಷ್ಟು ಟೈಮ್ ಆಗಿಬಿಡುತ್ತೆ. ಇವಾಗಲೇ ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪನೇ ಪಾತ್ರೆ ಇತ್ತು, ಏನಿಲ್ಲ, ನೈಟ್ ಅಡುಗೆ ಮಾಡಿ ಊಟ ಮಾಡಿದ್ವಲ್ಲ ಅದಷ್ಟೇ ಪಾತ್ರೆ ಇದ್ದಿದ್ದು, ಅದನ್ನೆಲ್ಲ ತೊಳೆದು ಇಟ್ಬಿಡೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಆಲ್ರೆಡಿ ನೀವು ನೋಡಿದ್ರಲ್ಲ ಗೋಲ್ಗಪ್ಪ ತಿಂತಾ ಇದ್ದಿದ್ದು. ನೀವು ಅನ್ಕೋತಾ ಇರ್ಬೋದು ಹುಷಾರಿಲ್ಲದೆ ಇದ್ದರು ಯಾಕೆ ಗೋಲ್ಗಪ್ಪ ಕೊಡ್ಸಿದ್ರಿ ಅಂತ. ಈ ಟೈಮಲ್ಲಿ ಏನು ಅಂದರೆ, ಅವಳು ಆಲ್ರೆಡಿ ನಾಲ್ಕು ದಿನದಿಂದ ಸರಿಯಾಗಿ ಊಟ ಮಾಡಿಲ್ಲ, ಅಂದರೆ ಅಗಿಯೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಸರಿಯಾಗಿ ಊಟನೇ ಮಾಡಿರಲಿಲ್ಲ. ಆಮೇಲೆ ನಮ್ಮಮ್ಮ ಅಂತ ಇದ್ದರು, ಅವಳು ಈ ಟೈಮಲ್ಲಿ ಏನು ಇಷ್ಟಪಟ್ಟು ತಿಂತಾಳೆ ಅದನ್ನು ಸ್ವಲ್ಪ ಆದರೂ ಕೂಡ ಅಷ್ಟೇ ಮಾಡಿಕೊಡು ಅಂತ ಹೇಳಿದರು. ಅವಳು ಮ ನಿನ್ನೆ ಮೊನ್ನೆಗೆ ಹೇಳಿದ್ಲು, ಅಮ್ಮ ಇಡ್ಲಿ ತಿಂತೀನಿ ಇಡ್ಲಿ ಮಾಡಿಕೊಡು ಅಂತ ಅಂದ್ಬಿಟ್ಟು. ಹಾಗಾಗಿ ನಿನ್ನೆ ಗುರುವಾರ ಬೆಳಗ್ಗೆ ನಾನು ತಿಂಡಿಗೆ ಇಡ್ಲಿನೇ ಮಾಡಿಕೊಟ್ಟಿದ್ದೆ. ನೀನು ಇನ್ನೇನಾದರೂ ತಿಂತೀಯಾ ತಿಂತೀಯಾ ಅಂದರೆ ಬೇಡ ಬೇಡ ಅಂತಿದ್ಲು. ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್ ಕೇಳಿದರು, ಅದು ಕೇಳಿದ್ಲು. ಆಮೇಲೆ ಅದನ್ನು ತಂದುಕೊಟ್ಟಿದ್ದೆ. ಆಮೇಲೆ ಇವಾಗ ಬರ್ತಾ ಏನೋ ಗೊತ್ತಿಲ್ಲ, ಅಮ್ಮ ನಾನು ಗೋಲ್ಗಪ್ಪ ತಿಂತೀನಿ ಪ್ಲೀಸ್ ತಗೊಡಿ ಅಂತ ಹೇಳಿದ್ಲು. ಇನ್ನೇನು ಅವಳು ಇಷ್ಟಪಟ್ಟಿದ್ದಾಳೆ, ಎಷ್ಟು ತಿಂತಾಳೆ ಏನೋ ಅಂದ್ಬಿಟ್ಟು ಒಂದು ಎರಡೋ ಮೂರೋ ತಿನ್ನಲಿ ಅಷ್ಟೇ ಗೋಲ್ಗಪ್ಪನ, ಆಮೇಲೆ ತಿನ್ನೋದಕ್ಕಾಗಲಿಲ್ಲ. ಅದೇ ನಮ್ಮಮ್ಮ ಹೇಳಿದ್ರಲ್ಲ, ಅಂದರೆ ಈ ಟೈಮಲ್ಲಿ ಅವಳು ಏನು ತಿಂತಾಳೆ ಅದನ್ನು ತಿನ್ನಿಸಿ ಅಂತ ಹೇಳಿದರು. ಹಾಗಾಗಿ ಅವಳಿಗೆ ಗೋಲ್ಗಪ್ಪ ಕೊಡಿಸಿದ್ದಷ್ಟೇ, ಅಂದರೆ ಜಾಸ್ತಿ ಏನು ತಿಂದಿಲ್ಲ, ಒಂದು ಎರಡೋ ಮೂರೋ ತಿಂದಿದ್ದಾಳಷ್ಟೇ. ಇನ್ನು ಕಿಚನೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಸಿಂಕೆಲ್ಲ ತೊಳ್ಕೊಂಡು ಸ್ಟವ್ ಹತ್ರ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬಿಟ್ಟೆ, ಬೆಳಿಗ್ಗೆಗೆ ಬೇಗ ಆಗುತ್ತೆ ಅಂದ್ಬಿಟ್ಟು. ಇವಾಗ ಕಸ ಎಲ್ಲನೂ ಗುಡ್ಸ್ಕೊಬಿಡ್ತಾಯಿದ್ದೀನಿ. ಕಸ ಏನಿರಲಿಲ್ಲ, ಈವ್ನಿಂಗು ಗುಡಿಸಿ ಎಲ್ಲ ಒರೆಸಿದ್ನಲ್ಲ. ಇನ್ನು ಅವಿ ಏನು ಮಾಡಿದ್ಲು ಅಂದರೆ, ದೇವಸ್ಥಾನದಿಂದ ಬಂದಮೇಲೆ ಹೂವು ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಬಿಟ್ಟೆಲ್ಲ ಕಿತ್ತಾಕ್ಬಿಟ್ಟಿದ್ಲು, ಅಷ್ಟೇ ಕಸ ಇದ್ದಿದ್ದು. ಆದರೂ ಕೂಡ ಒಂದ್ಸಲ ನೀಟಾಗಿ ಗುಡ್ಸ್ಕೊಬಿಡೋಣ, ಏನು ಬೆಳಗ್ಗೆಗೆ ಜಸ್ಟ್ ಒರೆಸ್ಕೊಂಡ್ರಾಯ್ತು ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಇನ್ನೊಂದು ಏನಪ್ಪ ಅಂದರೆ, ನಾನು ಹಬ್ಬದ ಟೈಮಲ್ಲಿ ಮನೇನ ಒರೆಸ್ತೀನಿ, ದೀಪ ಹಚ್ಚೋದಿಲ್ಲ. ಅದು ಏನೇ ಮಾಡಿದ್ರು ಅಂದರೆ ನಮ್ಮನೆ ಚಿಕ್ಕ ಮನೆಯೋ ದೊಡ್ಡ ಮನೆಯೋ ಅಂತ ಅದು ಬರಲ್ಲ, ಏನೋ ಗೊತ್ತಿಲ್ಲ. ಮನೇನ ಬೆಳಿಗ್ಗೆ ಟೈಮ್ ನಾವು ಪೂಜೆ ಮಾಡ್ತೀವಿ ಅಂತಂದಾಗ ನಾನು ಒರೆಸ್ಬಿಟ್ಟೆ ಪೂಜೆ ಮಾಡೋದು. ಈ ಅದರಲ್ಲೂ ಬೇಗ ಪೂಜೆ ಮಾಡಬೇಕು ಅಂದಾಗ ನೈಟ್ ಕಸ ಗುಡಿಸ್ಕೊಂಡು ಬಿಟ್ಕೊಬಿಡ್ತೀನಿ, ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಒದ್ರುಕೊಳ್ಳೋದು, ಕಸ ಗುಡಿಸೋದೆಲ್ಲನೂ. ಬೆಳಿಗ್ಗೆ ಎದ್ದು ಒರೆಸ್ಕೊಂಡು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೋವಂಥದ್ದು. ಒರೆಸ್ತೇನೆ ಮಾತ್ರ ನಾನು ಯಾವಾಗಲೂ ಪೂಜೆ ಮಾಡೋದಿಲ್ಲ, ಅದು ಒಂದು ಅಭ್ಯಾಸ ಅಂತಲೇ ಹೇಳ್ಬೋದು. ಇನ್ನು ಊರಿಂದ ಆ ಬಾಳೆ ಎಲೆ ಮತ್ತು ಹಸುವಿನ ತೊಪ್ಪೆ ಎಲ್ಲ ತೊಗೊಂಡು ಬಂದಿದ್ರು. ವಿಘ್ನೇಶ್ವರನ್ ಮಾಡಬೇಕಲ್ಲ, ನಾವು ಯಾವುದೇ ವಿಘ್ನೇಶ್ವರನ್ ಇಟ್ಟರೂ ಕೂಡ ಪೂಜೆ ಮಾಡಿದ್ರು, ಯಾವುದೇ ಗಣಪತಿ ಇನ್ನು ಪೂಜೆ ಮಾಡಿದ್ರು ಈ ರೀತಿ ನಮ್ಮ ಕಡೆ ತೊಪ್ಪೆನ ಯೂಸ್ ಮಾಡಿ, ಸಗಣಿನ ಯೂಸ್ ಮಾಡಿ ವಿಘ್ನೇಶ್ವರನ ಮಾಡಿ ಇಡ್ತೀವಿ. ಆಲ್ಮೋಸ್ಟು ಬೇರೆಯವರು ಮಾಡ್ತಾರೆ, ಇಲ್ಲಿ ನಮ್ಮೂರಲ್ಲಂತೂ ನಾವು ಮಾಡೇ ಮಾಡ್ತೀವಿ. ಅಂದರೆ ನಮ್ಮೂರ ಕಡೆ ಎಮ್ಮೆ ತೊಪ್ಪೆ, ಹಸುವಿನ ತೊಪ್ಪೆ ಎಲ್ಲ ತೊಪ್ಪೆನೂ ಸಿಗುತ್ತೆ. ಬಟ್ ವಿಘ್ನೇಶ್ವರ ಮಾಡೋದಕ್ಕೆ ಹಸುವಿನ ತೊಪ್ಪೆನೇ ಯೂಸ್ ಮಾಡೋದು. ನಮ್ಮಮ್ಮ ಗೀತೆ ಅಂದರೆ ನಮ್ಮ ಅತ್ತೆ ನಮ್ಮ ಯಜಮಾನ್ರ ಕೈಲಿ ಕೊಟ್ಟು ಕಳಿಸಿದ್ರು. ಅಂದರೆ ಸ್ವಲ್ಪ ಜಾಸ್ತಿನೇ ಕೊಟ್ಟು ಕಳಿಸಿದ್ದಾರೆ. ಅದು ಬೇಕಾದ್ರೆ ಸ್ವಲ್ಪ ಗಿಡಕ್ಕೆ ಹಾಕೋಕ್ಕಾಗುತ್ತೆ ಅಂದ್ಬಿಟ್ಟು ಈ ರೀತಿ ವಿಘ್ನೇಶ್ವರ ಮಾಡೋದಕ್ಕೆ ಉಂಡೆ ಕಟ್ಟಿ ಇಟ್ಕೊಂಡಿದ್ದೀನಿ. ಇನ್ನು ಬೆಳಿಗ್ಗೆಗೆ ಇದಕ್ಕೆ ಗರಿಕೆನ ಇಟ್ಟು ಪೂಜೆ ಮಾಡ್ಬೋದು ಅಂತ ಅಂದ್ಬಿಟ್ಟು. ಇನ್ನು ತೊಪ್ಪೆನೂ ವೇಸ್ಟ್ ಆಗೋದಿಲ್ಲ, ಹೇಳಿದ್ನಲ್ಲ ಪಾಟ್ಗೆ ಸ್ವಲ್ಪ ಸ್ವಲ್ಪ ಹಾಕ್ತೀನಿ ಅಷ್ಟೇ. ಇನ್ನು ನೆಕ್ಸ್ಟು ಹಬ್ಬದ ವೀಡಿಯೋನ ನಾನು ನಾಳೆ ಅಥವಾ ನಾಳಿದ್ದೇ ಅಪ್ಲೋಡ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ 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 ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you for watching. See you then next vlog.